ಆತ್ಮೀಯ ವಿದ್ಯಾರ್ಥಿಗಳೇ, ದಿನಾಂಕ 10-1-2025 ಅಂದರೆ ಇಂದು ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಇಂದು ಒಂದು ದ್ವಿತೀಯ PUC ಪರೀಕ್ಷೆ ಒಂದರ ಅಂತಿಮ ವೇಳಾಪಟ್ಟಿಯ ಒಂದು ಸುತ್ತೋಲೆಯನ್ನು ಪ್ರಕಟಿಸಿದೆ. ದಿನಾಂಕ 1-3-2025 ಶನಿವಾರ, ವಿಷಯ ಕನ್ನಡ ಮತ್ತು ಅರೇಬಿಕ್, ಸಮಯ ಬೆಳಿಗ್ಗೆ 10ರಿಂದ ಮಧ್ಯಾಹ್ನ 1 ಗಂಟೆ, ಒಟ್ಟು 3 ಗಂಟೆ ಅವಧಿಗಳು, ಗರಿಷ್ಠ ಅಂಕಗಳು 80. ಅದೇ ರೀತಿ 2-3-2025 ಭಾನುವಾರ ರಜಾ ದಿನ, ಪರೀಕ್ಷೆ ನಡೆಯುವುದಿಲ್ಲ. ಅದೇ ರೀತಿ 3-3-2025 ಸೋಮವಾರ ಗಣಿತ, ಶಿಕ್ಷಣಶಾಸ್ತ್ರ, ತರ್ಕಶಾಸ್ತ್ರ, ವ್ಯವಹಾರ ಅಧ್ಯಯನ, ಸಮಯ ಬೆಳಿಗ್ಗೆ 10ರಿಂದ ಮಧ್ಯಾಹ್ನ 1, ಒಟ್ಟು ಅವಧಿ 3 ಗಂಟೆ, ಅಂಕಗಳು 80. ಅದೇ ರೀತಿ 4-3-2025 ಮಂಗಳವಾರ ತಮಿಳು, ತೆಲುಗು, ಮಲಯಾಳಂ, ಮರಾಠಿ, ಉರ್ದು, ಸಂಸ್ಕೃತ, ಫ್ರೆಂಚ್, ಸಮಯ ಬೆಳಿಗ್ಗೆ 10ರಿಂದ ಮಧ್ಯಾಹ್ನ 1, ಒಟ್ಟು ಅವಧಿ 3 ಗಂಟೆ, ಅಂಕ 80. ಅದೇ ರೀತಿ 5-3-2025 ಬುಧವಾರ ರಾಜ್ಯಶಾಸ್ತ್ರ, ಸಂಖ್ಯಾಶಾಸ್ತ್ರ, ಸಮಯ ಬೆಳಿಗ್ಗೆ 10ರಿಂದ ಮಧ್ಯಾಹ್ನ 1, 3 ಗಂಟೆ ಅವಧಿ, ಅಂಕಗಳು 80. ದಿನಾಂಕ 5-3-2025 ಬುಧವಾರ ರಾಜ್ಯಶಾಸ್ತ್ರ, ಸಂಖ್ಯಾಶಾಸ್ತ್ರ, ಬೆಳಗ್ಗೆ 10ರಿಂದ ಮಧ್ಯಾಹ್ನ 1. 6-3-2025 ಗುರುವಾರ ಪರೀಕ್ಷೆ ಇರೋದಿಲ್ಲ, ರಜೆ ಇರುತ್ತೆ. ಅದೇ ರೀತಿ 7-3-2025 ಶುಕ್ರವಾರ ಇತಿಹಾಸ, ಭೌತಶಾಸ್ತ್ರ, ಬೆಳಿಗ್ಗೆ 10ರಿಂದ 1 ಹಾಗೂ 8-3-2025 ಶನಿವಾರ ಅಂದು ಪರೀಕ್ಷೆ ನಡೆಯೋದಿಲ್ಲ, ರಜೆ ಇರುತ್ತೆ. ಹಾಗೆಯೇ 9-3-2025 ಭಾನುವಾರ ರಜಾ ದಿನ, ಇಲ್ಲೆಲ್ಲರಿಗೂ ಗೊತ್ತಿರೋ ವಿಷಯ. ಅದೇ ರೀತಿ 10-3-2025 ಸೋಮವಾರ ಆಪ್ಷನಲ್ ಕನ್ನಡ, ಐಚ್ಛಿಕ ಕನ್ನಡ, ಲೆಕ್ಕಶಾಸ್ತ್ರ, ಭೂಗರ್ಭಶಾಸ್ತ್ರ, ಗೃಹ ವಿಜ್ಞಾನ, ಬೆಳಗ್ಗೆ 10ರಿಂದ ಮಧ್ಯಾಹ್ನ 1. 11-3-2025 ಮಂಗಳವಾರ ಪರೀಕ್ಷೆ ಇರುವುದಿಲ್ಲ. ಅದೇ ರೀತಿ 12-3-2025 ಬುಧವಾರ ಮನಃಶಾಸ್ತ್ರ, ರಸಾಯನಶಾಸ್ತ್ರ, ಮೂಲಗಣಿತ, ಸಮಯ ಬೆಳಗ್ಗೆ 10ರಿಂದ ಮಧ್ಯಾಹ್ನ 1.
ಅದೇ ರೀತಿ 13/3/2025 ಗುರುವಾರ ಅರ್ಥಶಾಸ್ತ್ರ, ಸಮಯ ಬೆಳಗ್ಗೆ 10ರಿಂದ ಮಧ್ಯಾಹ್ನ 1. 14/3/2025 ಶುಕ್ರವಾರ ಪರೀಕ್ಷೆ ನಡೆಯುವುದಿಲ್ಲ. 15/3/2025 ಶನಿವಾರ ಇಂಗ್ಲೀಷ್, ಸೇಮ್ ಟೈಮ್ 10ರಿಂದ ಮಧ್ಯಾಹ್ನ 1. 16/3/2025 ಭಾನುವಾರ ರಜೆ. 17/3/2025 ಸೋಮವಾರ ಭೂಗೋಳಶಾಸ್ತ್ರ, ಜಿಯೋಗ್ರಫಿ, ಬೆಳಗ್ಗೆ 10ರಿಂದ ಮಧ್ಯಾಹ್ನ 1. 18/3/2025 ಮಂಗಳವಾರ ಜೀವಶಾಸ್ತ್ರ, ಸಮಾಜಶಾಸ್ತ್ರ, ವಿದ್ಯುನ್ಮಾನ ಶಾಸ್ತ್ರ, ಗಣಕ ವಿಜ್ಞಾನ, ಸಮಯ ಬೆಳಗ್ಗೆ 10ರಿಂದ 1. 19/3/2025 ಬುಧವಾರ ಹಿಂದೂಸ್ತಾನಿ ಸಂಗೀತ, ಮಾಹಿತಿ ತಂತ್ರಜ್ಞಾನ, retail, automobile, health care, beauty and wellness, ಸಮಯ ಬೆಳಗ್ಗೆ 10ರಿಂದ 12:30, 2 ಗಂಟೆ ಅವಧಿ, 2 ಗಂಟೆ 15 ನಿಮಿಷ ಮಾತ್ರ. ಅದೇ ರೀತಿ ಕೊನೆ ದಿನ 20/3/2025 ಗುರುವಾರ ಹಿಂದಿ, ಬೆಳಗ್ಗೆ 10ರಿಂದ ಮಧ್ಯಾಹ್ನ 1, ಅವಧಿ ಒಟ್ಟು ಅವಧಿ 3 ಗಂಟೆ. ಸೊ ಹೀಗಾಗಿ ಮಕ್ಕಳೇ, ಸಮಯ ಕಡಿಮೆ ಇದೆ, ತುಂಬ ಚೆನ್ನಾಗಿ ಓದಬೇಕಾಗುತ್ತೆ, ನಿಮ್ಮ ಉತ್ತಮ ಭವಿಷ್ಯವನ್ನು ರೂಪಿಸ್ಕೋಬೇಕಾಗುತ್ತೆ. ಆಲ್ the best, ಚೆನ್ನಾಗಿ ಓದಿ. ಧನ್ಯವಾದಗಳು.